ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂದರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ಮತ್ತು ನನಗೆ ತುಂಬ ಹುಷಾರಿಲ್ಲ, ಹಾಗಾಗ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಕ್ಕೆ ಅಂತ. ನನಗೆ ಇಲ್ಲಿ ಹಾಸ್ಪಿಟ್ಲು ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಇಷ್ಟ ಅಂದರೆ ನಾವೊಂದು ಹೇಳೋದು ಅವರೊಂದು ಹೇಳೋದು ಆ ಥರ ಆಗ್ತಾಯಿದೆ. ಅದಕ್ಕೆ ನಾನು ಊರಲ್ಲೇ ಹೋಗಿ ತೋರಿಸ್ಕೊತೀನಿ. ಮುಂಚೆಯಿಂದನೂ ಅಷ್ಟೇ, ನನಗೇನೇ ಹುಷಾರಿಲ್ಲ ಅಂದರೂ ಕೂಡ ಸ್ವಲ್ಪ ಹುಷಾರಿಲ್ಲ ಅಂದರೆ ಇಲ್ಲೇ ತೋರಿಸ್ಕೋತೀನಿ. ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ರೆ ನಾನು ಊರಿಗೆ ಹೋಗಿ ತೋರಿಸ್ಕೊಳ್ಳೋದು. ಅದಕ್ಕಾಗಿ ನಾನು ಇವಾಗ ಊರಿಗೆ ಹೋಗ್ತೀನಿ. ತುಂಬ ಅಂದರೆ ತುಂಬಾ ಹುಷಾರಿಲ್ಲ. ನೋಡೋಕ್ಕೆ ಈ ಥರ ಕಾಣ್ತಾಯಿದ್ದೀನಿ, ಆದರೆ ಹೇಳ್ಕೊಳ್ಳೋ ಥರ ಇಲ್ಲ. ಹಾಗಾಗ್ಬಿಟ್ಟು ನಾನು ಊರಿಗೆ ಹೋಗಿ ತೋರಿಸ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಎಲ್ಲ ರೆಡಿ ಆಯಿತು, ಬ್ಯಾಗ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಇಷ್ಟೇ ರೆಡಿ ನಂದು. ನಾನು ಈ ಬಸ್ಸಲ್ಲಿ ಹೋಗ್ಬೇಕಲ್ವ, ನಾನು ಏನೂ ರೆಡಿ ಆಗೋಕ್ಕೆ ಹೋಗಲ್ಲ, ಹೀಗೆ ಹೋಗೋದೀಗ. ನಾನು ಇಲ್ಲಿಂದ ಹೋದ್ಮೇಲೆ ಮತ್ತೆ ನಿಮಗೆ ಊರಲ್ಲಿ ಸಿಗ್ತೀನಿ. ಇವತ್ತು ಏನಾಗುತ್ತೆ ನೋಡೋಣ. ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದೀನಿ, ಎಲ್ಲ ಕೆಲಸ ಆಗಿದೆ. ಚಪಾತಿ, ಗಟ್ಟುಬೇಳೆ. ನಾವು ಊರಿಗೆ ಹೋದರೆ ಗಟ್ಟುಬೇಳೆನೇ ಮಾಡೋದು, ಯಾಕಂದರೆ ಬುದ್ಧಿ ಬೇಕು ಅಂತ ಗಟ್ಟುಬೇಳೆ ಮಾಡಿದ್ದೀನಿ. ಮತ್ತು ಚಿತ್ರಾನ್ನ ಕೂಡ ಮಾಡಿ ಇಟ್ಟಿದ್ದೀನಿ. ನಾನು ಕಾಯಿ ಚಿತ್ರಾನ್ನ ಮಾಡಿದೆ ಬೆಳಗಿನ ನಾಷ್ಟಕ್ಕೆ ಅಂತ ನೋಡ್ತಾ ಇರ್ಬೇಕು. ಬೆಳಗಿನ ನಾಷ್ಟಕ್ಕೆ ಕಾಯಿ ಚಿತ್ರಾನ್ನ ಮಾಡಿ ಅವರಿಗೆ ಚಪಾತಿ ಮತ್ತು ಗಟ್ಟುಬೇಳೆ ಮಾಡಿಟ್ಟಿದ್ದೀನಿ. ಎರಡು ದಿವಸ ಆದರೆ ತಿಂತಾರೆ ಗಟ್ಟುಬೇಳೆ. ಬೇರೆ ಪಲ್ಯ ಆದರೆ ಬೇಗ ಹಳಸೋಗ್ಬಿಡುತ್ತೆ. ಹಾಗಾಗಿ ಬನ್ನಿ ಇವಾಗ ಹೋಗೋಣ. ಮತ್ತು ನಿಮಗೆ ನಾನು ಬಸ್ಸಲ್ಲೇ ಸಿಗಲ್ಲ, ಯಾಕಂದರೆ ಮೆಜೆಸ್ಟಿಕ್ಕಿಗೆ ಹೋದ್ಮೇಲೆ ಸಿಗ್ತೀನಿ. ಮೆಜೆಸ್ಟಿಕ್ಕಲ್ಲಿ ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ, ನೋಡೋಣ. ಯಾಕೆ ನಾನು ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ನನಗೆ ವಾಮಿಂಟ್ ಆಗುತ್ತೆ. ಗುಳ್ಗಿ ಎರಡು ತೊಗೊಂಡಿದ್ದೀನಿ ಟ್ಯಾಬ್ಲೆಟು, ಆದ್ರೂ ವಾಮಿಂಟ್ ಆಗುತ್ತೆ ಬಸ್ಸಲ್ಲಿ ಹೋಗಬೇಕಾದ್ರೆ. ಇಲ್ಲಿ ಬಸ್ ಹತ್ತಿ ಕಣ್ಣು ಮುಚ್ಚಿದ್ರೆ ನಾನು ಮೆಜೆಸ್ಟಿಕ್ ಬರೋವರೆಗೂ ಕಣ್ಣೇ ಬಿಡಲ್ಲ, ಕುಂತ್ಕೊಂಡ್ಬಿಡ್ತೀನಿ ಕಣ್ಣು ಮುಚ್ಕೊಂಡು. ಹಾಗಾಗಿ ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಧ್ವನಿ ತುಂಬ ಖರವಾಗಿ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ನನ್ನ ಧ್ವನಿ ನನಗೆ ಕೇಳ್ತಾ ಇಲ್ಲ, ಆ ಥರ ನೆಗಡಿಯಾಗಿ ಕಿವಿನೂ ಕಿವುಡಾಗ್ಬಿಟ್ಟವೆ, ಧ್ವನಿನೂ ಬರ್ತಾ ಇಲ್ಲ. ಓಕೆ, ಹೋಗೋಣ ಬನ್ನಿ. ಈಗ ನೋಡಿ, ನನ್ನ ಬ್ಯಾಗ್ ರೆಡಿಯಾಗಿದೆ. ಇವಾಗ ಊರಿಗೆ ಹೋಗೋದು, ಮತ್ತೆ ಸಿಗ್ತೀನಿ ನಿಮ್ಮ ಮುಂದೆ.
ಇವಾಗ ಬಸ್ನಾಗ ಕೂತು ಊರಿಗೆ ಹೊಂಟೀನಿ ನೋಡ್ರಿ. ಇದು ಮೋಡ ಭಾಳ ಚಂದ ಕಾಣಕತ್ತಿತ್ತು, ನೀಲಿಯಾಗಿ ನೋಡಕ್ಕಂತೂ ಭಾಳ ಚಂದ ಅನ್ಸಕತ್ತಿತ್ತು. ಹಾಗಾಗಿ ಇದೊಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡೆ. ಮತ್ತು ಹಾಗೆ ಸುತ್ತ ತೆಂಗಿನ ಮರ ಮತ್ತು ಅಡಿಕೆ ಮರ ಎಲ್ಲ ಇತ್ತು ಅಲ್ಲಿ. ಹಾಗಾಗಿ ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನನ್ನ ಧ್ವನಿ ಅಂತೂ ನಿಮ್ಗೆ ಕೇಳೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕೆಟ್ಟೋಗ್ಬಿಟ್ಟಿದೆ ನನ್ನ ಧ್ವನಿ, ಹುಷಾರಿಲ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮತ್ತು ನಾನು ಊರಿಗೆ ಹೋದ್ಮೇಲೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಮ್ಮೂರಲ್ಲಿ ತುಂಬಾ ಚೆನ್ನಾಗಿದೆ, ಹೊಲದಲ್ಲಿರೋದು ಪ್ರತಿಯೊಂದನ್ನು ವಿಡಿಯೋ ಮಾಡಾಕ್ತೀನಿ, ಮಿಸ್ ಮಾಡದೆ ನೋಡಿ ಎಲ್ಲರೂ. ಇಲ್ಲಿ ನೋಡ್ರಿ, ಮತ್ತೆ ಇದು ಮಾರನೇ ದಿವಸ ಬೆಳಿಗ್ಗೆ ಬಂದಿರೋದು. ಇಲ್ಲಿ ಸೂರ್ಯ ಬರ್ತಾ ಇದ್ದಾನೆ ನೋಡಿ. ನಾನು ಆರೂವರೆಗೆಲ್ಲ ಊರ ಕಡೆ ಬಂದೆ.
ನೋಡ್ರಿ, ಈಗ ಬಂದು ಬಸ್ ಇಳಿದೆ ನಾನು. ಇವಾಗ ಟೈಮ್ ಎಷ್ಟಾಗ್ಯದಂದ್ರೆ ಆರೂವರೆ ಆಗ್ಯದ. ನಮ್ಮ ಮನೆ ಇರೋದು ಹೊಲದಾಗ. ರೋಡ್ ಮೇಲೆ ಇಳ್ದೀನಿ ಮುಂಜಾನೆ ಮುಂಜಾನೆ ಬಂದು ಯಾರೂ ಇಲ್ಲ. ಇದು ನೀರಿನ ಹೊಂಡ, ನೀರೈತೆ ಅದ್ರಾಗ ಒಳಗೆ. ಇದ್ರ ಬಗ್ಗೆ ಮಾಹಿತಿ ನಿಮಗೆ ಮತ್ತೆ ಆಮೇಲೆ ಕೊಡೋಣಂತ. ನಮ್ಮ ಬ್ಯಾಗ್ ಇಲ್ಲ ಐತಿ, ನೀರಿನ ಬಾಟ್ಲ್ ಐತಿ, ಎಳ್ಕೊಂಡು ಹೋಗ್ತಾ ಇರ್ಬೇಕು. ತಲೆ ಎಲ್ಲ ಚರ ಚಕ್ಕರ್ ಹೊಡಾಕತ್ತೈತಿ. ನಿನ್ನೆ ನಾನು ಬಸ್ನಾಗ ಕೂತಿದ್ದ ಟೈಮಿಂಗ್ ಎಷ್ಟಪ್ಪ ಅಂದ್ರೆ ಒಂದು ಗಂಟೆ ಬಸ್ನಾಗ ಕುಂತೀನಿ. ಮುಂಜಾನೆ ಆರೂವರೆ ಇವಾಗ ಈಗ ಬಂದು ಬಸ್ ಇಳ್ದೀನಿ. ಹೆಂಗೆ ಅಲಗ್ತಂದ್ರೆ ಬಸ್ ಹೆಂಗೆ ಅಳಗಾಡ್ತದ ಹಂಗೆ ಅಳಗಾಡತ್ತೀನಿ ನಾನು ಈಗ. ಬಸ್ನಾಗ ಕೂತು ಬಂದ್ರೆ ಹಾಗೆ ಆಗುತ್ತೆ. ಬಸ್ ಬಸ್ನಾಗ ಎಷ್ಟು ಕುಂತು ಬಂದಿರ್ತೀವಿ ಅಷ್ಟೊತ್ತವರೆಗೂ ನಾವು ಇವಾಗ ಹಂಗೆ ಅಳಗಾಡ್ದಂಗೆ ಆಗ್ತೈತಿ ನಮ್ಗೆ. ಇದು ನಮ್ಮ ಮನೆಯ ದಾರಿ. ಮಾವಿನ ಗಿಡಗಳಿವೆಲ್ಲ ನೋಡ್ರಿ. ಸೂರ್ಯ ಚಂದ ಅದಾನ. ಮಣ್ಣಾಗ ಕಲ್ಲಾಗ ಉಳ್ಳಾಡ್ಕೊಂಡು ಹೋಗ್ಬೇಕು ಈಗ ನಾವು. ಇಲ್ಲೆಲ್ಲ ಮಾವಿನ ತೋಟ, ಮುಂದೆ ಸೇಬು ಹಣ್ಣಿನ ತೋಟ ಐತಿ. ಈ ಕಡೆ ಎಲ್ಲ ನಿಂಬೆ ಗಿಡ, ತೊಗರಿ, ಖಾಲಿ ಹೊಲ, ಕಾಂಗ್ರೆಸ್ ಎಲ್ಲ ಬೆಳೆದ್ಬಿಟ್ರು. ಯಾಕೋ ಈ ಸತಿ ಏನೋ ಹಾಕಿಲ್ಲ ಇವರು. ನಾನು ಅಂದ್ಕೊಂಡಿದ್ದೆ ಫಸ್ಟು ನಮ್ಮ ಅಕ್ಕನೂರಿಗೆ ಹೋಗಿ ಆಮೇಲೆ ಈ ಕಡೆ ಬರೋಣ ಅಂತ. ಆಮೇಲೆ ಈ ಕಡೆ ಬಂದು ಆ ಕಡೆ ಹೋಗೋಣ ಬಾ ಅಂದರು. ಮತ್ತು ಈ ಕಡೆ ಬಂದೀನಿ. ಇದು ಮುಂದೆ ಕಾಣತೈತೆ ನೋಡ್ರಿ, ಅದು ಸೇಬು ಹಣ್ಣಿನ ಗಿಡ. ನಾನು ಫಸ್ಟ್ ಟೈಮ್ ಬಂದಾಗ ವಿಡಿಯೋ ಮಾಡಿದ್ದೆ, ಆದ್ರೆ ಅದು ಗೊತ್ತಿರಲಿಲ್ಲ, ಗಿಡ ಯಾವುದು ಅಂತ ಗೊತ್ತೇ ಇರಲಿಲ್ಲ ನನಗೆ. ಈಗ ಮೊನ್ನೆ ಇನ್ನೊಂದು ಸತಿ ಬಂದಾಗ ನಮ್ಮಪ್ಪ ಹೇಳಿದ್ರು ಸೇಬು ಹಣ್ಣಿನ ಗಿಡ ಅಂತ. ಹಾಗೆ ನನಗೆ ಸೇಬು ಕೂಡ ಸಣ್ಣದು ತೊಗೊಂಬಂದು ತೋರಿಸಿದ್ರು. ನಂದು ಬ್ಯಾಗ್ ಎಳಿಲಿಕ್ಕೆ ಬರ್ತಾಯಿಲ್ಲ, ಬೀಳಕತ್ತೈತಿ. ಎತ್ತೋ ಶಕ್ತಿ ನನ್ನ ಹತ್ರ ಇಲ್ಲ ನೋಡ್ರಿ ಹೆಂಗೆ ಬಿದ್ದೈತಿ ಬ್ಯಾಗ್. ಬ್ಯಾಗ್ ಎತ್ತೋ ಶಕ್ತಿ ಇಲ್ಲ.
ಎಳ್ಯಾಕಂತೂ ಮಣ್ಣಾಗ ಬರಲಾಗೈತಿ, ಆ ಥರ ಹುಷಾರಿಲ್ಲ ನನಗೀಗ. ಒಂದು ಬ್ಯಾಗ್ ಎತ್ತಕ್ಕೂ ಆಗದೆ ಇರೋಷ್ಟು ಹುಷಾರಿಲ್ದಂಗೆ ಆಗ್ಬಿಟ್ಟೈತಿ. ಈಗ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಏನೋ ಒಂಥರ ಖುಷಿ ಅಲ್ವಾ, ಹುಟ್ಟಿ ಆಡಿ ಬೆಳೆದಿರೋ ಜಾಗಕ್ಕೆ ಬಂದುಬಿಟ್ರೆ ಅದೇನೋ ಒಂಥರ ಖುಷಿ, ಏನೋ ಒಂಥರ ಏನೋ ಹೇಳ್ತಾರಲ್ಲ ಹಂಗೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ನನಗೆ ಅಂತಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಅಷ್ಟೇ. ತವ್ರ ಮನೆ ಅಂತ ಬಂದರೆ ಅಷ್ಟೇ ಖುಷಿ ಆಗುತ್ತೆ. ಈ ಬ್ಯಾಗ್ ನನಗೆ ಎತ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ. ಬಾರಿಕಾಯಿ ನಿಮ್ಗೆ ಗೊತ್ತಾ? ಬಾರಿಕಾಯಿ ಏನು ಹೇಳ್ತಾರೆ, ಹುಳಿ ಹುಳಿಯಾಗಿರ್ತಾವೆ, ಸಣ್ಣ ಕಾಯಿ ಆಗ್ಯಾವ ಇವು. ಏಟಾಗ್ಯಾವ ನೋಡ್ರಿ ಬಾರಿಕಾಯಿ. ಅವಾಗ ನಾವು ಸಣ್ಣವರಿದ್ದಾಗ ಹಣ್ಣಾಗಿ ತಳಗುದ್ರವು, ಅವನ್ನೆಲ್ಲ ಆಯ್ಕೊಂಬರ್ತಿದ್ವಿ. ಆಯ್ಕೊಂಬಂದು ಉಪ್ಪು ಹಚ್ಕೊಂಡು ಉಪ್ಪು ಹಚ್ಕೊಂಡು ತಿಂತಾಯಿದ್ವಿ. ಮತ್ತು ಕೆಲವೊಂದು ಟೈಮಲ್ಲಿ ಸಾಲಿಗೆ ಬ್ಯಾಗ್ನ ಹಾಕ್ಕೊಂಡು ಹೋಗ್ತಿದ್ವಿ ನಾವು. ಅವಾಗ ಬ್ಯಾಗ್ನ ಹಾಕ್ಕೊಂಡು ಹೋಗೋದು, ತಿಂದು ಎಲ್ಲ ಬೀಜ ಮೂಲೆಯಾಗ ಇಟ್ಬಿಡೋದು, ಹಂಗೆ ಮಾಡ್ತಿದ್ವಿ ನಾವು ಸಣ್ಣವರಿದ್ದಾಗ. ಅದ್ರೊಳಗಡೆ ಬೀಜ ಬರ್ತಾವೆ, ಬಾರಿಕಾಯಿ ಒಳಗೆ ಬೀಜ ಇರ್ತಾವಲ್ಲ, ತಿನ್ನುತ್ತಾನ ತಿನ್ನೋದು, ತಿಂದ್ಬಿಟ್ಟು ಮೂಲೆಯಾಗ ಬೀಜ ಹಾಕ್ಬಿಡೋದು. ಟೀಚರ್ಸು ಮತ್ತು ಸರ್ಗಳು ಬಂದು ಬೈಯೋದು, ಗೊತ್ತಾಗಲ್ಲ ಅವ್ರಿಗೆ. ಆ ಥರ ತಿಂತಿದ್ವಿ ನಾವು. ಬ್ಯಾಗಲ್ಲಿ ಒಂದೊಂದು ಒಂದೊಂದು ಎಳ್ಕೊಂಡು ಬಾಯಿಗೆ ಹಾಕ್ಕೊಳ್ಳೋದು, ಬೀಜ ತೆಗೆದು ಉಡ್ಯಾದಾಗ ಇಟ್ಕೊಳ್ಳೋದು. ಆಮೇಲೆ ಮಾಸ್ತರ್ ಯಾಕಡ್ರ ಹೋಗ್ಬಿಟ್ರಂದ್ರೆ ಪಟಕ್ನೆ ಮೂಲ್ಯಾಗ ಕೊಟ್ಟೋದು. ಹಂಗೆ ಮಾಡ್ತಿದ್ವಿ. ಒಬ್ಬರು ಬ್ಯಾಗ್ನಾಗ ಬಾರಿಕಾಯಿ ಇದ್ದು ಅಂದ್ರೆ ಇಡೀ ಸಾಲಿಯವರೆಲ್ಲ ತಿಂತಿದ್ವಿ ನಾವು ಅವಾಗ. ಇವಾಗಿನ ಮಕ್ಳು ಸಾಲ್ಯಾಗ ಎಲ್ಲರೂ ಕೊಟ್ಟು ತಿಂತಾವೆ, ಒಂದೇ ತಿಂತಾವೆ ಗೊತ್ತಿಲ್ಲ. ನಾವು ಯಾರು ಒಬ್ರು ತೊಗೊಂಡು ಹೋದೆವು ಅಂದ್ರೆ ಇಡೀ ಸಾಲ್ಯಾಗ ಹುಡುಗರು ಎಷ್ಟು ಇರ್ತಾರೆ ಎಲ್ಲರಿಗೂ ಕೊಟ್ಟು ತಿಂತಿದ್ವಿ. ನಾವೇನು ತುಸು ಜರನ ಒಯ್ತಿದ್ವಿ, ಮಾರ್ಯಾನ ದೊಡ್ಡದು ಒಂದು ಕೆ ಜಿ ಅಷ್ಟು ಕವರ್ ತುಂಬ್ಕೊಂಡು ಹೋಗ್ತಿದ್ವಿ, ಎಲ್ಲರಿಗೂ ದಾನ ಮಾಡೋದು, ಆ ಥರ ಮಾಡ್ತಾಯಿದ್ವಿ. ಓಕೆ, ಮನೆ ಅಲ್ಲಿ ಐತೆ ನಮ್ಮದು. ಇಲ್ಲಿ ನಿಂಬೆ ಗಿಡ ಅದಾವು. ನಮ್ಮ ನಿಂಬೆ ಗಿಡ ಎಲ್ಲ ತೆಗೆದು ಬಿಟ್ರೆ, ನಮ್ಮ ನಿಂಬೆ ಗಿಡ ಎಲ್ಲ ಒಣಗಿ ಹೋಗಿದ್ದು. ಅದು ಮಾತ್ರ ನಿಮಗೆ ವಿಡಿಯೋ ಮಾಡ್ತೀನಂತ. ನನಗೆ ಈಗ ಬ್ಯಾಗ್ ಹೊತ್ಕೊಂಡು ಹೋಗೋದಾಗಲ್ಲಾಗೈತಿ, ಮತ್ತು ಮನೆ ಹತ್ರ ಹೋಗೋಣ ಸಿಗ್ತೀನಂತ. ಇಲ್ಲಿ ನೋಡ್ರಿ ಈಗ ಉಳ್ಳಾಗಡ್ಡಿ ಬೇಕೇನು ಯಾರಿಗಾರ ತಗೋರಿ. ನೋಡ್ರಿ ಹೆಂಗೆ ಕಿತ್ತಿಟ್ರು ಉಳ್ಳಾಗಡ್ಡಿಗ. ಹಿಂಗೆ ನೋಡ್ರಿ, ಈ ಉಳ್ಳಾಗಡ್ಡಿ ಸಾಲು ಹಾಕ್ಯಾರ. ಇದು ನಿಂಬೆ ಗಿಡ ಎಲ್ಲ, ನಿಂಬೆ ಗಿಡ ಖಾಲಿ ಹೊಲ ಬಿಡ್ಬರುತ್ತೆ, ಉಳ್ಳಾಗಡ್ಡಿ ಹಾಕಿದ್ರೆ ಉಳ್ಳಾಗಡ್ಡಿ ಬಂದೈತೆ ನೋಡ್ರಿ. ಇದನ್ನೇನು ಮಾಡ್ತಾರೆ, ಹಿಂಗೆ ಕಿತ್ತಿ ಇಲ್ಲೇ ಬಿಟ್ಬಿಡ್ತಾರೆ. ಇದು ಒಣಗಿದ್ಗಣೆ ಒಂದು ದೊಡ್ಡ ಗುಡ್ಡೆ ಹಾಕ್ಕೊಂಡು ಕೊಯ್ತಾರೆ. ನಮಗೆ ಬೇಡ, ಮತ್ತೊಬ್ರ ಹೊಲ್ದಾನ ಬೆಳೆ ಯಾಕೆ ಬೇಕು ನಮಗೆ, ನಾವು ಮನೆಗೆ ಹೋಗೋಣಂತ. ಹೌದಲ್ರಿ, ನಮ್ಮ ಹೊಲದ ಬಾಜು ಇರೋರ್ದೇ, ಆದರೂ ಬೇಡ ನಮಗೆ, ಯಾಕೆ ಬೇಕು.
ನೋಡಿ ಖುಷಿ ಪಡಬೇಕು, ಕೈ ಹಾಕ್ಬಾರ್ದು ಅಲ್ವಾ. ಚೌಳಿಕಾಯಿಗೆ ನೋಡ್ರಿ, ಈಗ ಜವಾರಿ ಚೌಳಿಕಾಯಿ ತೋರಿಸ್ತೀನಿ. ನೀವೆಲ್ಲ ಚೌಳಿಕಾಯಿ ನೋಡಿರ್ತೀರಿ, ಆದ್ರೆ ಜವಾರಿ ಚೌಳಿಕಾಯಿ ತೋರಿಸ್ತೀನಿ ನಿಮಗೆ. ಇದು ಜವಾರಿ ಚೌಳಿಕಾಯಿ ಗಿಡ ನೋಡ್ರಿ. ಇದಕ್ಕೆ ಎಣ್ಣೆ ಬೇಡ, ಸುಣ್ಣ ಬೇಡ, ಏನು ಔಷಧಿ ಬೇಡ, ಗೊಬ್ಬರ ಬೇಡ, ಇದಕ್ಕೆ ಹಂಗೆ ಬೆಳಿತೈತೆ ಚೌಳಿಕಾಯಿ ನೋಡ್ರಿ. ಈಗ ಒಂದು ಚೌಳಿಕಾಯಿ ತೋರಿಸ್ತೀನಿ, ಬಲ್ತಾವ ಇವು, ಕಾಣಕತ್ತಾವ? ನನಗಂತೂ ಕಾಣಲ್ಲ ಚೌಳಿಕಾಯಿ. ಇದನ್ನು ಕೂಡ ಅವ್ರ ವಸ್ತು ಅವ್ರ ಹೊಲ್ದಾಗ ಇಟ್ಟು ಹೋಗ್ತೀನಿ ನಾನು. ನಂಗೆ ಒಂದು ಚೌಳಿಕಾಯಿ ತೊಗೊಂಡು ಏನು ಮಾಡಲಿ? ಅದಾವ ಚೌಳಿಕಾಯಿ ಗಿಡ ಸುಮಾರು ಅದಾವ. ಇಲ್ಲೊಂದು ಐತೆ, ಅಲ್ಲೊಂದು ಐತೆ, ಅಲ್ಲೊಂದು ಐತೆ. ನಾ ಏನಾರು ತೊಗೊಂಡೋದ್ರೆ ನಮ್ಮ ಹೊಡಿತಾಳೆ ನನಗೆ. ಸುಮ್ಮ ಮನೆಗೆ ಬರೋದು ಬಿಟ್ಟು ಹೆಂಗೆ ಬೈತಾಳೆ ಗೊತ್ತ ನಾವು ನಿಮಗೆ, ನಮ್ಮವ್ವ ಹೆಂಗೆ ಬೈತಾಳೆ ಗೊತ್ತಾ ಹೇಳ್ತೀನಿ ನಿಮಗೆ. ಸುಮ್ಮ ಮನೆಗೆ ಬರೋದು ಬಿಟ್ಟು ಇಲ್ಲದ ಕಾರ್ಬಾರ್ ಮಾಡ್ತೇನೆ, ಮತ್ತವ್ರ ಹೊಲ್ದಿಂದೆಲ್ಲ ತರೋದು ಹಿಂಗಂತಾಳೆ. ಅದಕ್ಕೆ ನಾವು ಕಾರ್ಬಾರ್ ಮಾಡೋದು ಬೇಡ, ಸುಮ್ಮ ಮನೆಗೆ ಹೋಗೋಣ್ರಂತ. ಹೊಲ್ದಾಗ ನೋಡ್ರಿ ಏನೆಲ್ಲ ಬೆಳಿತಾರೆ, ಏನೆಲ್ಲ ತಿನ್ಬೋದು, ಎಲ್ಲ ಫ್ರೀ. ಬೆಂಗ್ಳೂರಾಗ ದ ನಮ್ಮೂರಾಗ ದನ ತಿಂದಿರೋ ಸೊಪ್ಪೆಲ್ಲ ಮಾರ್ತಾರೆ. ಮೂವತ್ತು ರೂಪಾಯಿ ಕಟ್. ಹತ್ತು ಪಲ್ಯ, ಹತ್ತು ಪಲ್ಯ ತೊಗೊಂಡು ಹೋಗ್ಬೇಕಾಗಿರೋದೆ. ಯಾಕಂದ್ರೆ ಸದ್ರ ರೊಟ್ಟಿನೇ ಊಟ ಮಾಡೋದು. ಇವತ್ತು ಹುಣ್ಣಿಮೆ ರೊಟ್ಟಿ ಮಾಡಲ್ಲ ಮನ್ಯಾಗ, ಬೈತಾಳೆ ನಮ್ಮವ್ವ. ರೊಟ್ಟಿ ಯಾರು ಮಾಡ್ತಾರೆ ನಿನ್ನ ಹುಚ್ಚಿ ಹುಣ್ಣಿಮೆ ಅದತ್ತಳ. ಆದರೂ ಹತ್ತು ಪಲ್ಯ ತೊಗೊಂಡು ಹೋಗಲೇಬೇಕು. ಏನೇ ಬಿಟ್ಟರು ಹತ್ತು ಪಲ್ಯ ಬಿಡಲ್ಲ ನಾ, ಬೇಕೇ ಬೇಕು ನಂಗೆ ಹತ್ತು ಪಲ್ಯ, ಭಾಳ ಇಷ್ಟ ನಂಗೆ. ಹಿಂಗೈತೆ ನೋಡ್ರಿ ಹೊಲ್ದಾಗ. ಬೆಂಗ್ಳೂರಾಗ ರೊಕ್ಕ ಕೊಡ್ತೀವಿ ಅಂದರೂ ಸಿಗೋದಿಲ್ಲ ಇದು. ತುಂಬ ಒಳ್ಳೇದಿದು ಆರೋಗ್ಯಕ್ಕೆ. ಇದ್ರ ಪಲ್ಯ ಕೂಡ ಮಾಡ್ತಾರೆ, ಆದ್ರೆ ಪಲ್ಯ ಮಾಡ್ತಾರೆ, ಪಲ್ಯ ಮಾಡಬಾರ್ದಂತ ಹಿರಿಯರು ಹೇಳ್ತಾರೆ. ಇದ್ರ ಪಲ್ಯ ಮಾಡಿದ್ರೆ ಬಡತನ ಬರ್ತದಂತ ಮನೆಗೆ, ಹಸಿದು ಆಟ ತಿನ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾವು ಹಸಿದು ಮಾತ್ರ ತಿನ್ನೋಣ್ರಿ. ಮೊದ್ಲು ನನ್ನ ತವ್ರ ಮನೆ ಬಡತನದಾಗ ಐತಿ, ಇದು ಪಲ್ಯ ಮಾಡಿ ನೋಟು ಬಡತನ ಮಾಡೋದು ಬೇಡ. ಅದಕ್ಕೆ ಸಾಕು ನಮಗಿಟ್ಟು. ನೋಡ್ರಿ ನೋಡ್ರಿ ನಮ್ಮ ಸಾವ್ಕಾರ ಮಂದಿ ಹೆಂಗೈತಿ. ಯಾಕಪ್ಪ ಅಣ್ಣ ಬ್ಯಾಗ್ ಹಿಡ್ಕೊಂಡು ಹೋಗಿ ಬಂದೇನು? ಬ್ಯಾಗ್ ಹಿಡ್ಕೊಂಡು ಹೋಗ್ತಿ? ಇಲ್ಲಿ ನೋಡು. ಇದೊಂದು ಶಾರ್ಟ್ಸ್ ಹಾಕಿನ. ಇನ್ನು ಈ ನಾಯಿ ಎರಡು ಅದಾವ. ಇವೆರಡು ನಾಯಿ ಸಣ್ಣ ಇದ್ದಾಗ, ಸಣ್ಣ ಮರಿ ಇದ್ದಾಗ ಒಂದು ಶಾರ್ಟ್ಸ್ ಹಾಕಿನ. ಇವು ಬೆಳೆದು ಎಷ್ಟು ದೊಡ್ಡವಾಗಿ ನೋಡ್ಬೇಕು ನೀವು. ಸಣ್ಣ ಮರಿ ಇದ್ದು ಅವಾಗ ಎಷ್ಟು ಚಂದ ಇದ್ದು, ಇವು ಎರಡು ದೊಡ್ಡ ದೊಡ್ಡ ನಾಯಿ ಎರಡು. ಮುಂದೆ ಬರುತ್ತಿರೋದು ನಮ್ಮ ಮನೆ.
ಮನೆಗೆ ಹೋಗುಣ್ರಂತ ಹಂಗೆ ವೇಟ್ ಮಾಡಿರಿ ನೋಡ್ರಿ ನೀವು. ನಮ್ಮ ಹೊಲಗಳ ದಾರಿ ಹಿಂಗೆ ಅದಾವ ನೋಡ್ರಿ. ಈ ತೆಗ್ನ ನಾನು ಬ್ಯಾಗ್ ಎಳ್ಕೊಂಡು ಹೊಂಟೀನಿ ಹಂಗೆ ಮಣ್ಣಾಗ. ಬ್ಯಾಗಿನ ಗತಿ ಏನಾಗ್ತದಂತ ಗೊತ್ತಿಲ್ಲ, ಯಾಕಂದ್ರೆ ನನಗೆ ತೊಗೊಂಡು ಹೋಗೋಕೆ ಶಕ್ತಿ ಇಲ್ಲ, ಅದಕ್ಕೆ ಎಳ್ಕೊಂಡು ಹೊಂಟೀನಿ. ಮಿಕ್ಕಿ ಬಿಟ್ಟೈತೆ ನನಗೆ ಪೂರಾ. ಏನು ಮಾಡೋದು? ಏನಪ್ಪ ಅಂದ್ರೆ ಬಸ್ನಾಗ ಕುಂತಾಗ ಎಲ್ಲಿ ಮನೆ ಮುಟ್ತೀನಿ ಅನ್ನಂಗೆ ಆಗಿತ್ತು ನನಗೆ, ಅಷ್ಟು ತ್ರಾಸು ಆಗತ್ತಿತ್ತು ಬಸ್ನಾಗ. ದೇವ್ರು ಏನೇ ತಂದು ಮನೆ ಮುಟ್ಟಿಸ್ತಾ. ಇಲ್ಲಿ ಇವೆಲ್ಲ ಗಿಡಗಳಿದ್ದೆಲ್ಲ ಕಡಿದು ಬಿಟ್ಟಾರು. ಇದು ಸಜ್ಜಿ ಹಾಕ್ಯಾರು, ಸಜ್ಜಿ ತೆನಿ ಎಲ್ಲ ತೆಗ್ದಾರು. ಬಿಡ್ರಿ, ನಾವು ಆಮೇಲೆ ಮಾತಾಡೋಣ. ಮತ್ತು ನಮ್ಮ ಅಣ್ಣ ಅದನ್ನು ಬೈತಾನೆ.
ಓದಿಸ್ತಾರ ಯಾಕ? ಊಟ ಮಾಡೋ ಮುಂದೆ ಓದ್ಸಲ್ಲ ಅವ್ರು? ಯಾಕ ಹಿಂಗೆ ಮನಗಿಸ್ತಾರ ಊಟ ಮಾಡಾಗಲ್ಲಿ? ಊಟ ಮಾಡ ಮನಗಿಸ್ತಾರ ಸಾಲ್ಯಾಗ? ಹ್ಞೂ, ಮತ್ತೆ ಇಲ್ಲಿ ಯಾಕೆ ಮಕ್ಕಳಗತ್ತಿ? ಹಂಗೆ ಎಡ್ಡು ಕೈ ಇಡು ಅಂತಾರ ತಾಟ್ನ್ಯಾಗ. ಖಾರ ಆಗಿದೆ ಏನು? ನಾ ತಿನ್ನಿಸ್ಲೆ? ಹಾಂ, ಬಾರೋ. ಸಕ್ಕರೆ ಡಬ್ಬಿನೇ, ಸಕ್ಕರೆ ಡಬ್ಬಿನೇ ತಿರುಗಿಸೋದು ಅದೇ ಹಂಗೆ ಬಿಸ್ತದ, ಆ ಥರ ಬಿಚ್ಚಲ್ಲ ಅದು. ಕೊಂಡಿ ಬಿಸ್ತದ ಹೆಂಗೆ ಮಾಡೋಣ? ಬಿಸ್ತದ ಮಾಡಿ ಏನೇನು ಸರ್ಕಸ್ ಮಾಡ್ತೀವಿ ಮಾಡ. ಏ ಹಂಗೆ ಮಾಡೋಣ ಬಿಸ್ತದ? ತೊಂಬಲ್ಲಿ ತೆಗೆದು ಕೊಡ್ತೀನಿ, ತೆಗೆದು ಕೊಡ್ತೀನಿ ತಾ. ಮತ್ತು ಸಕ್ಕರೆ ಹಾಕೊಂಡು ತಿಲ್ಲಾರ ಏನು ಮುಚ್ಚಿಡ್ತಾರ? ಸಾಕು ಬಟ್ಲನೂ ನೆಕ್ಕದೆ ನಡಿ ಒಕ್ಕಾಡ್ ಚಮಚ ಆ ಕಡೆ. ಶೂ ಯಾವಾಗ ಹಾಕೊಳ್ಳೋದು? ಇವು ಯಾವಾಗ ಹಾಕೊಳ್ಳೋದು? ಉಂಡು ಹಾಕೋತಿ. ಮತ್ತು ಸಾಕು ಸಾಕು ಹಾಕೊಂಡು ಕೂತಿ, ಸಾಕು ಸಾಕು ಹಾಕೊಂಡು, ಸಾಕು ಸಾಕೊಂಡು ಕೂತಿಲ್ಲ ಅಂದ್ರೆ ನಡೆಯಲ್ಲತ್ತ. ಸಾಕು ಸಾಕೊಂಡೆ ಕುಂದಿರ್ಬೇಕತ್ತ. ಸೂ ಹೊಟ್ಟೆ ಬಿಚ್ಚಬೇಕತ್ತ. ಅವಾಗ ಅವಾಗ ಹಿಂಗೆ ಮುಕ್ಕೊಳಕ್ಕೆ ಹೇಳ್ತಾರೆ ಏನು? ಸೀದಾ ಕೂತು ಊಟ ಮಾಡ್ತಾ ಇರಲ್ಲ ಹಂಗ.
ಯಾಕೆ ಹೋಗಲ್ಲ? ಎಡಗೈಯಾಗೊಮ್ಮ ಬಲಗೈಯಾಗೊಮ್ಮ. ತಾರ್ ತೆಗಿ ಹಿಂದಿಂದು ಚಲ್ತೈತಿ ನೋಡಿ. ದಿನ ನೀನೇ ಹಾಕೋತೇನು ಸೂ? ಇದನ್ನ ನೀನೇ ಸೂ ಹಾಕೋತಿ ನೋಡ್ಲಿ. ಯಾಕ ನೀನೇ ಹಾಕೋತಿ ದಿನ? ಮಮ್ಮಿ ಹಾಕಲ್ಲ? ಹಾಕಲ್ಲ, ನೀನೇ ಹಾಕೊಂಡು ಹೋತಿ. ಶಾಣೆ ಇದೆಯಾ? ಭಾಳ ಶಾಣೆ ಇದ್ದಿ. ನೀರು ತುಂಬ್ಕೊಂಡು ಬುತ್ತಿ ಏನೋ ಐತಿ? ಹ್ಞೂ ಪಲ್ಯ ಚಪಾತಿ ಐತಿ. ಎಟ್ಟಕ್ಕೆ ಬಿಡ್ತಾರ ಊಟಕ್ಕೆ? ಹ್ಞೂ
ನಾಲ್ಕಕ್ಕ.
ಸಾಲಿ ಯಾವಾಗ ಬಿಡ್ತಾರ?
ನಾಲ್ಕಕ್ಕ.
ಸಾಲಿನೂ ನಾಲ್ಕಕ್ಕೆ, ಊಟನೂ ನಾಲ್ಕಕ್ಕೆ.
ಇಲ್ಲ, ಊಟಕ್ಕ ಮುಂಜಾನೆ ಮುಂಜಾನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾ, ಅದು ಕೊಡ್ತಾರ.
ಒಂದಕ್ಕೆ ಬಿಡ್ತಾರ ಸಾಲಿ?
ಹ್ಞೂ, ಚಾಲು ಮೂರಕ್ಕ.
ಸಾಲಿಗೆ ಮೂರಕ್ಕೆ ಬಿಡ್ತಾರ.
ಹ್ಞೂ
ಹ್ಞೂ ನೀ ಅಕ್ಕ ಬಲ್ಲಿ ಹೋಗಲ್ಲ?
ಹ್ಞೂ ಇವತ್ತು ಒಂದು ಚಾಲು ಇದಲ್ಲ.
ಎಲ್ಲೇ ಸಾಲಿ?
ಇವಾಗ.
ಹಾಂ,
ಇವಾಗ.
ಮಡ್ಡಿ ಮ್ಯಾಗ ಅಲ್ಲಿಗೆ ಹೋತ್ರಿ?
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಡ್ದಾಗ ಹೋಗಲ್ಲ? ಹ್ಞೂ
ಅಲ್ಲಿ ಚಾಲದ.
ಹ್ಞೂ ಅಲ್ಲಿ ಸಾಲಿ ಅದ ಮಡ್ದಾಗ ನೋಡಿಲ್ಲಿ?
ಹ್ಞೂ.
ಅಬ್ಬಿ ಮಾಮ ಅಲ್ಲೇ ಹೋಗ್ತಿದ್ದ ಅವಾಗ.
ಇಲ್ಲ,
ಹ್ಞೂ
ನನ್ನ ಕಾಂತಿ ತಗೊಂಡು.
ನೋಡಿಲ್ಲಿ? ತೋರ್ಸಿಲ್ಲ ನೀನು ಮಡ್ದನ ಸಾಲಿ?
ಹ್ಞೂ
ಹ್ಞೂ ಶಾಲ್ಯಾಗ ಓದಿಸ್ತಾರ?
ಹ್ಞೂ.
ಚಾಕ್ಲೇಟ್ ಕೊಟ್ಟು ಮನಗಿಸ್ತಾರ ಏನು ಓದಿಸ್ತಾರ?
ಓದುತ್ತ. ಹಾಂ, ಓದುತ್ತದ.
ಓದಿಸ್ತಾರ.
ಹ್ಞೂ,
ಚಾಕ್ಲೇಟ್ ಕೊಡಲ್ಲ ಅವರು?
ಗೊತ್ತದ.
ಚಾಕ್ಲೇಟ್ ಕೊಡ್ತಾರ?
ಹ್ಞೂ. ಅಪ್ಪ ಅಪ್ಪ.
ಏಸ್ ಕೊಡ್ತಾರ? ಏಸ್ ಕೊಡ್ತಾರ?
ಒಂದೇ.
ಒಂದೇ ಕೊಡ್ತಾರ?
ಹ್ಞೂ, ಎಲ್ಲದಕ್ಕೂ ಒಂದೇ.
ಎಲ್ಲರಿಗೂ ಒಂದೇ?
ಹ್ಞೂ.
ಹ್ಞೂ ನಿನಗೊಬ್ಬನಿಗೆ ಒಂದು ಕೊಡ್ತಾರ ನಂದೇನ.
ಹಾಂ.
ಎಲ್ಲರಿಗೂ ಒಂದೇ ಕೊಡ್ತಾರ?
ಹ್ಞೂ, ಹತ್ತಿಕೊಂಡ ಒಂದೇ.
ಹ್ಞೂ ಎಲ್ಲರಿಗೂ ಒಟ್ಟು ಮಂದಿಗೆ ಒಂದೇ?
ಹ್ಞೂ
ಒಟ್ಟು ಮಂದಿ ಕೂಡಿಸಿ ಒಂದೇ ಚಾಕ್ಲೇಟ?
ಹ್ಞೂ.
ಮತ್ತು ಅದ್ರಾಗ ಏನು ಮುರ್ಕೊಂತಿತ್ರ ಏನು?
ತಿಂತೀರಿ.
ತಿಂತೀರಿ? ಕಾಕ್ ಕಾಕ್ ಕಾಕತಿತಿ. ಹ್ಞೂ
ಅಯ್ಯೋ.
ಏನೇನು ಹೋಮ್ವರ್ಕ್ ಬರ್ದಿದೆಯಲ್ಲ?
ಹ್ಞೂ.
ಎಲ್ಲಿ ಬರ್ದಿ ತೋರ್ಸು ನೋಡೋಣ. ದಿವಸ ತೋರ್ಸಲ್ಲ ಯಾಕ? ಹಾಂ.
ಅಲ್ಲೇ ಬ್ಯಾಗ್ ತುಂಬ, ಇಲ್ಲಿ ತುಂಬ ಬ್ಯಾಗ್. ಏನೇನು ಇಟ್ಟಿ ನೋಡೋಣ ಬಾ ಬ್ಯಾಗ್ನಾಗ. ಬ್ಯಾಗ್ ತೋರ್ಸಲ್ಲ ನಂಗೆ? ಹಂಗೆ ಒಕ್ಕಾಡ್ತಾರ? ಅಯ್ಯೋ, ನಾ ಹೇಳ್ತಲ್ಲ ಟೀಚರ್ಗೆ ಹೋಗಿ ಸಾಲಿಗೆ, ಬುಕ್ಕ ಒಕ್ಕಾಡ್ತಾನ್ರಿ ಅವ ಮನ್ಯಾಗ ಬಂದತ್ ಹೇಳ್ತೀನಿ ನಾ. ಹಂಗೆ ಒಕ್ಕಾಟ್ಬಾರ್ದು ಬುಕ್ಕ. ನೋಡಿ ಎಲ್ಲ ಹರ್ದಾವ. ದೊಡ್ಡಕ್ಕಂದದ. ಹಾಂ, ದೊಡ್ಡಕ್ಕ ಹರ್ದಾಳ. ಒಂದು ನೋಡು, ಓನ್ ಬರ್ದಿ, ಓನ್ ಬರ್ದಿ ನೋಡೋಣ.
ನೋಡಿ ನೋಡು ನೋಡು
ನೀ ಎಂಟು ಕಲೀಲಿಕ್ಕೆ ಅಲ್ಲಿ ಹೋಗಿ ಇಪ್ಪತ್ತೆಂಟು ಸಾವಿರ ಕಟ್ಟಿ ರೊಕ್ಕ ಮನೆಗೆ ಬರಿಬೇಕಲ್ಲ ಇವೆಲ್ಲ.
ಮನೆಗೆ.
ಮತ್ತು ನೀ ಶಾಲ್ಯಾಗ ಏನು ಬರೀತಿ? ಹಾಂ, ಐದು ಉಲ್ಟಾ ಬರ್ದೆ ಸೀದಾ ಬರ್ದೆ, ನನಗೆ ಕಣ್ ಕಾಣಲಾಗ್ಯಾವ.
ಉಪ್ಪೆತ್ತದು.
ಸೀದಾ ಹಿಂಗೆ ಬರ್ಸ್ತಾರ ಶಾಲ್ಯಾಗ.
ಹಿಂಗ.
ಇದು ನಿನಗೆ ಸೀದಾ, ಇದು ನನಗೆ ಉಲ್ಟಾ. ಮತ್ತೇನು ಬರ್ಸ್ಯಾರ ನೋಡೋಣ. ಇವೆಲ್ಲ ಅಂಗನವಾಡಿಗೆ ಕಲಿಸ್ತಿದ್ರಲ್ವ,
ನಾನೇ ಅಲ್ಲೇ.
ಮತ್ತು ಅಲ್ಲಿಗೆ ಯಾಕೆ ರೊಕ್ಕ ಕೊಡ್ಲಿಕ್ಕೆ ಹೋಗಿರಿ ಸುಮ್ಮನೆ?
ನೋಡು ನಾನು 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 ನಾನು
ಯವ್ವೋ, ನೀನೇ ಬರ್ದಿ. ಇಂಗ್ಲೀಷ್ ಎಲ್ಲಿ ಬರ್ದಿ ತೋರಿಸು.
ನಾನು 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 ನೋಡು.
ಎ ಬಿ ಸಿ ಡಿ ಬರ್ಸಿಲ್ಲ ಅವರು? ನೋದು ನೋದು, ಎ ಬಿ ಸಿ ಡಿ ಬರ್ಸಿಲ್ಲ?
ನೋಡು.
ಏನು ಇಲ್ಲ?
ಇಲ್ಲ.
ಮತ್ತದೇ ಅಂತ English medium A B C D ಬರ್ಸಿಲ್ಲ ಅಂದ್ರೆ
ಇಂಗ್ಲೀಷ್ ಇವತ್ತು ಹಾಕುದಲ್ಲ.
ಕೊಟ್ರಲ್ಲ ಸುಳ್ಳು ಹತ್ತಿ ಇಲ್ಲ ಅಂತೇಳಿ.
ಇಲ್ಲ.
ಮತ್ತು ಇವಕ್ಕೇನತ್ತಾರ, ಇಂಗ್ಲೀಷ್ ಆತಾರ.
ಇದು ಇಂಗ್ಲೀಷ್ ಇಲ್ಲ.
ಹ್ಞೂ, ಮತ್ತೆ ಮತ್ತದು ಇಂಗ್ಲೀಷೇ.
ಇಲ್ಲ.
ಮತ್ತು ಇಂಗ್ಲೀಷ್ ಅಂತ ಅದಕ್ಕತ್ತಾರ? ಇಂಗ್ಲೀಷ್ ಅಂದ್ರೆ ಯಾವುದು?
ಇದು ಒಂದೊಂದು ಕೇಳಿ ಬೂತಿ ಕತ್ತ.
ಏನತ್ತಾರ? ಹಾಂ,
ಇದು ಎಲ್ಲ ನಾನು ಬರೆದಿದ್ದು.
ಅವೆಲ್ಲ ನೀನೇ ಬರ್ದಿದ್ದಿ?
ಹ್ಮ್.
ಚಂದ ಬರ್ದಿ ನೋಡಪ್ಪ.
ಹ್ಮ್.
ಹ್ಞೂ, ಆಯ್ತು ಇಟ್ಟೆ. ಹ್ಞೂ, ನಾವ
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಮೂರೇ ಬುಕ್ಕ.
ಹ್ಞೂ, ಇಷ್ಟೇ.
ರೊಕ್ಕ ಎಟ್ಟು ಕೊಟ್ರಿ ಸಾಲಿಗೆ?
ನೋಡ.
ಹಾಂ,
ಹೌದಾ? ನೋಡು ನೋಡು.
ರೊಕ್ಕ ಎಷ್ಟು ಕೊಟ್ರಿ ಸಾಲಿಗೆ? ಹಾಂ ಪಮ್ಮೆ, ನೋಡ್ರಿ ನೋಡ್ರಿ ಬರ್ರಿ.
ನೋಡಿ.
ಏನದು?
ಓ ಎಮ್ ಆಯಿತು. ಹ್ಞೂ ನೋಡು, ಅಟ್ಟಿ ಅಲ್ಲ. ಹ್ಞೂ ಸರಳ, ಅದೇನು ದೊಡ್ಡದು ಹಂಗೆ ಈಚಕದಲ್ಲಿ ಹೋಗಿ ಮುಗೀತು ಅಟ್ಟೆ. ಹಾಂ ಹ್ಞೂ ಇನ್ನೊಂದು ತೋಚು, ಇನ್ನೊಂದು ತೋಚು ಏನು ಬೈತಿ ನೋಡುನು. ಹಾಂ ಅಟ್ಟೆ ಮುಗೀತು. ಅದೊಂದೇ ಮತ್ತು
ಇದು ಒಂದೇ.
ಹ್ಞೂ
ಇಲ್ಲಿ ಮನೆಗೆ ಇಲ್ಲಿ ಬದಿಯಿಂದ ಒಂದೇ.
ಹ್ಞೂ ಏನೇನು ಓದಿಸ್ತಾರೆ ಶಾಲ್ಯಾಗ?
ಏಪಲ್ ಆಪಲ್ ಬದಿಲ್ಲ.
ಹ್ಞೂ ಎ ಫಾರ್ ಆ್ಯಪಲ್ ಬರೀ ನೋಡುನು. ಹ್ಞೂ ಏನದು ದೀಪ ಮಾಡಾಕತ್ತಿಯಲ್ಲ? ನಿಮ್ಮಪ್ಪ ಕರೆಯಕತ್ತಾನೆ?
ಅಯ್ಯಪ್ಪ.
ಯಾಕಪ್ಪ ಸುಸ್ತೈತೇನು? ಆಯಿತು, ಏನಾಯ್ತು? ಟೈಮ್ ಆಯಿತು. ಆಯ್ ಬಂದ್ಲೇನು? ಎತ್ತಿನ ಗಾಡಿ, ಎತ್ತಿನ ಗಾಡಿ ಬತ್ತು, ಎತ್ತಿನ ಗಾಡಿ. ಯಾರ್ದದು ಎತ್ತಿನ ಗಾಡಿ? ರಾಮಣ್ಣ, ರಾಮಣ್ಣ ಮುತ್ತೆ ಬಂದು ನೋಡು ಎತ್ತಿನ ಗಾಡಿ ತಗೊಂಡು. ಅದೇ ಎದಕ್ಕೆ ಹಾಕೊಂಡು? ಎದಕ್ಕೆ ಅದು ಹಾಕೊಂಡು ಹೋಗ್ಲಿಕ್ಕೆ ನಡೆಯಲ್ಲೇನು ಸಾಲಿಗೆ? ಇಲ್ಲೇ ಇಟ್ಟೋಗಿ ಮನ್ಯಾಗ ಅದು. ಹಾಂ, ಯಾರು ಯಾರು ಹಾಕೊಂಬಾತ? ಯಾರ ಟೀಚರು ಹಾಕೊಂಡೇ ಬರ್ಬೇಕತ್ ಮನ್ಯಾಗ ಇಟ್ರೆ ನಡೆಯಲ್ಲತ್ತ. ಹ್ಞೂ ಹೊಡಿತಾರ ಹೆಂಗೆ? ಪೈಪಿಲೆ ಹೊಡಿತಾರ? ಹ್ಞೂ ಬಡಗಿಲೆ ಹೊಡಿತಾರ? ಹ್ಞೂ ರೌಡಿಜಮ್ ಮಾಡ್ತಿ ನಿಮ್ಮ ಅವನ ಮೇಲೆ? ನಿಮ್ಮ ಅವನ ಮೇಲೆ ರೌಡಿಜಮ್ ಮಾಡ್ತಿ? ಹಾಂ, ತೆಗಿ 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 ಅತ್ ಬಾಯ್ ಕಡೆ ತುಂಬ ಬ್ಯಾಗ್ ತಗೊಂಬ. ಅಟ್ಟಿ ಎಲ್ಲಿ ಎಲ್ಲಿ ಪಲ್ಯ ನೋಡೋಣ ಎಟ್ಟದ ಇಟ್ಟೆ ಚಾಕು ಇಟ್ಟೆ ಚಪಾತಿ ಚಾಕು. ಯವ್ವ ಎಲ್ಲ ಖಾಲಿ ಮಾಡ್ಕೊಂಡ್ ಬರ್ತೈತೆ ತರ್ತೇವೆ ಹೊಳ್ಳಿ. ಖಾಲಿ ಮಾಡ್ತಿಲ್ಲ?
ಏನು ಮಾಡ್ತಾರ? ಹೊಡಿತಾರ ಸೋರ್ ಹೊಡಿತಾರ ಊಟ ಖಾಲಿ ಮಾಡಿಲ್ಲ ಅಂದ್ರ. ಹ್ಞೂ ಮತ್ತೆ ಇನ್ನೊಂದು ಹಾಕೋಬೇಕಿಲ್ಲ ಚಪಾತಿ ಅಟ್ಟೆ ಸಾಕು. ತೋ ಬ್ಯಾಗ್ ತೋ, ತಳಗ ತೋ ಬ್ಯಾಗ. ಅಂಟದ ಮೇಲೆ ಮಾಡ್ತಾರೆ ಕೆಲಸ ಎಲ್ಲ. ಏನೇನಿಟ್ಟಿ ಬ್ಯಾಗ್ನಾಗ ನೋಡುನು. ಕರ್ಚಿಪ, ಡೆಬ್ಬಿ, ನೀರಿನ ಬಾಟ್ಲಿ. ಅವನಿಗೆ ಮುಚ್ಚಕ್ಕೆ ಬಂದಿಲ್ಲ, ಅವನೇ ಮುಚ್ಚಾನ. ಎಲ್ಲ ಬ್ಯಾ ಡಬ್ಬಿ ಸೀದಾ ಇಟ್ಟಿದಿ ನೋಡು, ಮತ್ತು ಪಲ್ಯ ಚಲ್ತದ. ಏನೇನು ಇಟ್ಟಿ ಕಳ್ಳ ಬ್ಯಾಗ್ನಾಗ? ಅವು ಅದು ಕರ್ಚಿಪ್ ಸೀದಾ ಇಡೋದು ತೆಗಿ. ಕರ್ಚಿಪ್ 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 ದಸ್ತಿ ದಸ್ತಿ ಸೀದಾ ಇಟ್ಕೋ. ಇಟ್ಕೊಂಡು ಮನ್ಕೊಳಕತ್ತಲ್ಲ ನೀರಿನ ಬಾಟ್ಲಿ ಬ್ಯಾಗ್ನಾಗ, ನಿದ್ದೆ ಮಾಡ್ಲಕತ್ತದು. ಅಯ್ಯೋ ಹೊಡೆದಿಡ್ತಾನೆ ಇದಕ್ಕೆ ಇಕ್ಕರ್ಸಿ ಇಕ್ಕರ್ಸಿ. ನಾನು ಬರಲಿ ನಿಮ್ಮ ಶಾಲೆಗೆ? ಹಾಂ ಬರಲಿ? ಯಾಕ ಯಾಕೆ ಬೇಡ? ಬರ್ತಾ ನಿಮ್ಮ ಶಾಲೆಗೆ? ಯಾಕೋ ಪೆನ್ ಅದೆಲ್ಲ ತೊಗೊಂಡು ಪೆನ್ಸಿಲ ಬ್ಯಾಗಿನ ಓದಿಲ್ಲ, ಬ್ಯಾಗ್ ಹಾಕೋತಾನ. ಆಯ್ತು ರೆಡಿ ತೋ ಬ್ಯಾಗ್ ತಿನ್ನೋ. ಪಟ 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 ತಿನ್ನಬೇಕು ಊಟ. ಕುಂದ್ರ ಸೀದಾ ಕುಂದ್ರ ಪಟ್ನಿ. ಸಾಲ್ಯಾಗ ಹೆಂಗೆ ಕುಂದ್ರ ಹೆಂಗೆ ಕುಂದಿರ್ಬೇಕು ಮನ್ಯಾಗನು. ಮಿಸ್ಗೆ ಆತ್ ನೋಡ್ನ ಹಿಂಗೆ ಕುಂದಿರ್ತಾನ್ರಿ ಆತಿ ವಿಡಿಯೋ ಮಾಡಿ ನಾ ತೋರಿಸ್ತಲ್ಲ ಅವ್ರಿಗೆ. ಹ್ಞೂ ಮತ್ತೆ ಸೀದಾ ಕುಂದ್ರ ಮತ್ತೆ ನೀ ನೀ ಸೀದಾ ಕೂತಿಲ್ಲ ಅಂದ್ರೆ ನಾ ಅವ್ರಿಗೆ ತೋರಿಸ್ತಾ. ಹ್ಞೂ ಹಂಗೆ ಕೂತು ಊಟ ಮಾಡಬೇಕು. ಹಂಗೆ ಎಷ್ಟ್ರ ಕಲ್ಲೇ. ಬಾಯ್ ಪಮ್ಯ.